ಸ್ನೇಹಿತರೆ, ಮನೆ ಅನ್ನೋದು ಪ್ರತಿಯೊಬ್ಬರ ಕನಸು. ಆ ಕನಸನ್ನ ನನ್ಸಾಗೋದಕ್ಕೆ ಒಂದು ಸುವರ್ಣ ಅವಕಾಶ ಅಂತ ಹೇಳ್ಬಹುದು. ಹರಿಹರದಲ್ಲಿ ಹಾರ್ಟ್ ಆಫ್ the city ಅಂತಂದ್ರೆ ವಿದ್ಯಾನಗರದಲ್ಲಿ ಅಂತ ಹೇಳ್ಬಹುದು. ಇಂತಹ ಸುಂದರವಾದ ವಾತಾವರಣದಲ್ಲಿ ತರ್ಟಿ ಫಾರ್ಟಿ ಸೈಟ್ನಲ್ಲಿರುವಂತಹ ನಾಲ್ಕು ಮನೆಗಳು ಮಾರಾಟಕ್ಕಿದೆ. ವಿದ್ಯಾನಗರ ಬಿ ಬ್ಲಾಕ್ ಫೋರ್ತ್ ಕ್ರಾಸ್ನಲ್ಲಿರುವಂತಹ ಮನೆ ಸುಂದರವಾದಂತಹ ವಾತಾವರಣ, ಪೂರ್ವ ದಿಕ್ಕಿಗೆ ನಾಲ್ಕು ಮನೆಗಳು ಇರುವಂತಹ, ಹಾಗೆ ಎಲ್ಲ ದಾಖಲಾತಿಗಳು ಸ್ಪಷ್ಟವಾಗಿದ್ದು, ಜೊತೆಗೆ ಈ ಸುಂದರವಾದಂತಹ ಮನೆಯ ಮೇಲ್ಛಾವಣಿ ಕೂಡ ಶೀಟಿನಿಂದ ಒದಗಿಸಿದ್ದಾರೆ. ಅಂದ್ರೆ ಈಗ ಟ್ರೆಂಡ್ ಅಲ್ಲಿರುವಂತಹ ಶೀಟ್ಗಳ ಹೊದಿಕೆ ಕೂಡ ಈಗ ಆಲ್ರೆಡಿ ಈ ಮನೆಗೆ ಹಾಕಿದ್ದಾರೆ. ಹಾಗೆ ಈ ಮನೆಯ ವಿಶೇಷ ಇನ್ನೊಂದು ಹೇಳ್ಬೇಕು ಅಂತಂದ್ರೆ, ಇಲ್ಲಿ ಇಪ್ಪತ್ನಾಲ್ಕು ತಾಸುಗಳ ನೀರಿನ ವ್ಯವಸ್ಥೆ ಇದ್ದು, ಸಪ್ರೇಟ್ ಸಪ್ರೇಟ್ ಆಗಿ ಅಂದ್ರೆ ಆಯಾ ಮನೆಗಳಿಗೆ ಸಪ್ರೇಟ್ ಆಗಿ ಮೋಟಾರ್ಗಳ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಮತ್ತೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ವಿದ್ಯಾನಗರ ಬಿ ಬ್ಲಾಕ್ ಫೋರ್ತ್ ಕ್ರಾಸ್ ನಲ್ಲಿರುವಂತಹ ಮನೆಯ ಅಕ್ಕಪಕ್ಕದಲ್ಲೇ ಮಠ ಇದೆ, ದೇವಸ್ಥಾನಗಳಿದೆ, ಹಾಗೆ ಆಯುರ್ವೇದಿಕ್ ಚಿಕಿತ್ಸಾಲಯ ಇದೆ, ಹಾಗೆ ಗೌರ್ಮೆಂಟ್ ಹಾಸ್ಪಿಟಲ್ ಸೌಲಭ್ಯ ಕೂಡ ಹತ್ತಿರದಲ್ಲೇ ನಿಮ್ಗೆ ದೊರೆಯುತ್ತೆ. ಸೊ ಮುಂಭಾಗದಲ್ಲಿ ನಿಮ್ಗೆ ಕಾರ್ ಪಾರ್ಕಿಂಗಿಗೆ ವ್ಯವಸ್ಥೆ ಇದೆ. ಒಳಾಂಗಣದಲ್ಲಿ ಬಂದ್ರೆ ನಿಮ್ಗೆ ಟೂ ವೀಲರ್ ಪಾರ್ಕಿಂಗಿಗೆ ಆ ಮನೆಗೆ ಮತ್ತೆ ಈ ಮನೆಗೆ ಡಿಫ್ರೆನ್ಸ್ ಅಲ್ಲಿ ನಿಮ್ಗೆ ಪಾರ್ಕಿಂಗಿಗೆ ವ್ಯವಸ್ಥೆ ಇದೆ. ಹಾಗೆ ಆಯಾ ಮನೆಗಳಿಗೆ ಮೋಟಾರ್ ಕೂಡ ಸಪ್ರೇಟ್ ಆಗಿ ವ್ಯವಸ್ಥೆ ಮಾಡಲಾಗಿದೆ. ಸಂಪೂರ್ಣ ಮನೆ ಟೈಲ್ಸ್ ಇಂದ ಮಾಡಿದ್ದಾರೆ. ಸೊ ನೆಲದಲ್ಲಿ ಪೂರ್ತಿ ಟೈಲ್ಸ್ ಇದೆ. ಇದು ಹಾಲ್ ಬರುತ್ತೆ. ಈ ಹಾಲಲ್ಲಿ ಇನ್ನೇನ್ ನಾನು ಹೇಳೋದೇ ಬೇಡ, ಶೋಕೇಸ್ ಇದೆ, ಗಾಳಿ ಬೆಳಕಿಗೆ ಕಿಟಕಿ ಇದೆ. So T V point already ಅವರೆಲ್ಲ ಪ್ಲಗ್ ಇನ್ ವ್ಯವಸ್ಥೆ ಮಾಡಿದ್ದಾರೆ. ವಿಶಾಲವಾಗಿದೆ ಅಂತ ಹೇಳ್ಬಹುದು ಹಾಲು. ಬನ್ನಿ ಒಳಗಡೆ ಹೋಗೋಣ. ಇದು ಸಿಂಗಲ್ ಬೆಡ್ರೂಮ್ ಮನೆ ಆಗಿರೋದ್ರಿಂದ ಸೊ ಇದು ಕಿಚನ್ ಆಗಿರುತ್ತೆ. ಈ ಕಿಚನ್ ಅಲ್ಲೇ ನಿಮ್ಗೆ ದೇವ್ರ ಮನೆನ ಮಾಡ್ಕೊಟ್ಟಿದ್ದಾರೆ. ಸೊ ಸಿಂಕ್ ಕೂಡ ವ್ಯವಸ್ಥೆ ಇದೆ. ಮೇಲ್ಗಡೆ ಅಡಿಗೆ ಮನೆ ತುಂಬಾ ದೊಡ್ಡದಾಗಿದೆ. ಹಾಗೆ ಈಗ ಸಿಂಗಲ್ ಬೆಡ್ರೂಮ್ ತೋರಿಸ್ತೀನಿ. ಇದು ಕೂಡ ವಾಲ್ ರೂಪ್ ಇದೆ. ಈ ಮನೆಗೆ ರೂಮ್ಗೆ ವಾಲ್ ರೂಪ್ ಇದೆ. ಸೊ ನೋಡಬಹುದು. ಸೊ ವುಡ್ಗಿಂತ ಸ್ಟೋನಲ್ಲೇ ಮಾಡಿದ್ದಾರೆ, ಅಂದ್ರೆ ಕಲ್ಲಲ್ಲೇ ಮಾಡಿದ್ದಾರೆ. ಆಮೇಲೆ ವೀಕ್ಷಕರೇ, ಇದು ಸ್ಟೋರೇಜ್ ನೋಡ್ತಾ ಇರಬಹುದು. ಎಕ್ಸ್ಟ್ರಾ ನಮ್ಗೆ ಇರುವಂತಹ ಎಲ್ಲ ಐಟಮ್ಸ್ಗಳನ್ನ ನೀವು ಮೇಲ್ಗಡೆ ಹಾಕೋಬಹುದು. ಜೊತೆಗೆ ವಾಶ್ರೂಮ್ಸ್ ನೋಡಿ ತುಂಬಾ ದೊಡ್ಡದಾಗಿದೆ. ಸ್ನೇಹಿತರೆ, ಈಗ ಕೆಳಗಡೆ ಮನೆ ನೋಡ್ಕೊಂಡಾಯ್ತು. ಈಗ ಬನ್ನಿ ಮೇಲ್ ಮನೆ ನೋಡ್ಕೊಂಡ್ ಬರೋಣ ಹೇಗಿದೆ ಅಂತ. ಸ್ನೇಹಿತರೆ, ಕೆಳಗಡೆ ಮನೆ ನೋಡ್ಕೊಂಡ್ ಬಂದ್ವಿ. ಈಗ ಮೇಲ್ಭಾಗದಲ್ಲಿರುವಂತಹ ಮನೆ, ಎಂಟ್ರೆನ್ಸ್ ಅಲ್ಲೇ ಡಬಲ್ ಬೆಡ್ರೂಮ್ ಇರುವಂತಹ ಮನೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ. ಕೆಳಗಡೆ ಮನೆ ಟೈಲ್ಸ್ ಬೇರೆ ಇತ್ತು, ಸೊ ಇಲ್ಲಿ ಟೈಲ್ಸ್ ಬೇರೆ ಇದೆ. ಹಾಗೆ ವಿಶಾಲವಾಗಿದ್ದು ನಿಮ್ಗೆ ಕಿಟಕಿ ಕೂಡ ವ್ಯವಸ್ಥೆ ಇದೆ ಗಾಳಿ ಬೆಳಕಿಗೆ. ಇಲ್ಲಿ ಶೋಕೇಸ್ ಆರ್ ಟಿವಿ ಏನಾದ್ರೂ ನೀವು ಯೂಸ್ ಮಾಡ್ಕೋಬಹುದು. ಅದ್ರ ಹಿಂಭಾಗಕ್ಕೆ ಅಂದ್ರೆ ಹಿಂದ್ಗಡೆಗೆನೆ ಕಿಚನ್ ಇದೆ. ಸೊ ಈ ಕಿಚನ್ ನಲ್ಲೇನೆ ದೇವ್ರ ಮನೆಯನ್ನ ಮಾಡಿದ್ದಾರೆ, ನೋಡ್ತಾ ಇರಬಹುದು. ಜೊತೆಗೆ ಅಡ್ಗೆ ಮನೆಯಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಮಹಿಳೆಯರಿಗೆ ಅಂತಂದ್ರೆ ಶೆಲ್ಫ್ಗಳು, ಅಂದ್ರೆ ರ್ಯಾಕ್ಗಳು ಇರ್ಬೇಕು ಅಂತ ಹೇಳಿ. ಸೊ ಇದು ಕಿಚನ್ ಆಯ್ತು. ಈಗ ಡಬಲ್ ಬೆಡ್ರೂಮ್ ಆಗಿರೋದ್ರಿಂದ ಫಸ್ಟ್ ಎಂಟ್ರೆನ್ಸ್ ರೂಮ್ ಇಷ್ಟಿದೆ. ಇಲ್ಲೂ ಕೂಡ ರೂಮಿಗೆ ವಿಂಡೋ ವ್ಯವಸ್ಥೆ ಇದೆ.
ನೆಕ್ಸ್ಟ್ ಬೆಡ್ರೂಮ್ ಕೂಡ ತುಂಬ ಚೆನ್ನಾಗಿದೆ, ಬನ್ನಿ ತೋರಿಸ್ತೇನೆ. ಸೊ ಇಲ್ಲಿ ಕೂಡ ಪ್ರತಿಯೊಂದು ರೂಮ್ಗಳಲ್ಲೂ ಕೂಡ ಕಿಟಕಿ ವ್ಯವಸ್ಥೆ ಇದೆ. ಎಲ್ರಿಗೂ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಗಾಳಿ ಬೆಳಕು. ಸೊ ಅದು ಈ ವಾಸ್ತು ಪ್ರಕಾರವಾಗಿ ಈ ಮನೆನ ತುಂಬಾ ಸುಂದರವಾಗಿ ಕಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಇದು ಅಟ್ಯಾಚ್ಡ್ ಬಾತ್ರೂಮ್ ಆಗಿರತ್ತೆ, ಸಪ್ರೇಟ್ ಇರೋದಿಲ್ಲ. ರೆಸ್ಟ್ ರೂಮ್ ಮತ್ತೆ ವಾಶ್ರೂಮ್ ಎರಡು ಒಂದರಲ್ಲೇ ಇದೆ. ಸ್ನೇಹಿತರೆ ನೋಡಿದ್ರಲ್ಲ, ಇದು ಡಬಲ್ ಬೆಡ್ರೂಮ್ ಇರುವಂತಹ ಮನೆ ಆಗಿತ್ತು. ಈಗ ಉಳಿದಿರುವಂಥದ್ದು ಸಿಂಗಲ್ ಬೆಡ್ರೂಮ್ ಮೇಲ್ಗಡೆ ಮನೆ ಹೇಗಿದೆ ಅಂತ ತೋರಿಸೋ ಅಂಥದ್ದು. ಬನ್ನಿ ನೆಕ್ಸ್ಟ್ ರೂಮ್ ತೋರಿಸ್ತೇನೆ ನಿಮಗೆ. ಸೊ ಖುಷಿ ಆಗೋದೇನಪ್ಪ ಅಂತಂದ್ರೆ ಹೊರಗಡೆ ನಿಮಗೆ ಬಾಲ್ಕನಿಗೆ ಬಂದ್ರೆ ಚಿಕ್ಕ ಮಕ್ಕಳು ಇದ್ರೂ ಕೂಡ ಅವರು ಹೊರಗಡೆಗೆ ಈಗ ಬಗ್ಗಿ ನೋಡಿದ್ರು ಸ್ಟಿಲ್ ನಿಂತ್ರು ಏನು ತೊಂದರೆ ಇಲ್ದಂಗೆ ಮನೇನ ಕಟ್ಟಿದ್ದಾರೆ. ಡಬಲ್ ಬೆಡ್ರೂಮ್ ನೋಡಾಯ್ತು. ಈಗ ಸಿಂಗಲ್ ಬೆಡ್ರೂಮ್ ಮೇಲ್ಗಡೆ ಭಾಗದಲ್ಲಿ ಹೇಗಿದೆ ಅಂತ ಹೇಳಿ ವಿಶಾಲವಾಗಿರುವಂತಹ ಹಾಲ್ ಇದೆ. ಇದು ಕೂಡ ಆ ಪಕ್ಕದಲ್ಲಿ ಮನೆಯಲ್ಲಿ ಏನಿದೆ ಟೈಲ್ಸು ಅದೇ ಟೈಲ್ಸ್ನ ಇಲ್ಲೂ ಕೂಡ ಹಾಕಿದ್ದಾರೆ. ಎರಡು ಕಿಟಕಿ ಸಿಗುತ್ತೆ ನಿಮ್ಗೆ ಹಾಲಲ್ಲಿ. ದೇವ್ರ ಮನೇನ ಕಿಚನ್ ಒಳಗಡೆನೆ ವ್ಯವಸ್ಥೆ ಮಾಡಿದ್ದಾರೆ. ಸೊ ಕಿಚನ್ ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ರ್ಯಾಕ್ಗಳು ಕೂಡ ತುಂಬಾ ಚೆನ್ನಾಗಿ ಹಾಕ್ಸಿದ್ದಾರೆ. ಹಾಗೆ ಇದು ಸಿಂಗಲ್ ಬೆಡ್ರೂಮ್ ಇರುವಂತಹ ಮನೆ. ಹಾ ಇದ್ರ ಒಳಗಡೆಗೆ ರ್ಯಾಕ್ಗಳು ಪ್ರತಿಯೊಂದು ರೂಮಲ್ಲಿ ಕೂಡ ವ್ಯವಸ್ಥೆ ಆಗಿದೆ. ಸೊ ಜೊತೆಗೆ ಬನ್ನಿ, ಇದು ಕೂಡ ಅಟ್ಯಾಚ್ಡ್ ಆಗಿದೆ. ವಾಶ್ರೂಮ್ ನಿಮ್ಗೆ ಅಟ್ಯಾಚ್ಡ್ ಇದೆ. ಸ್ನೇಹಿತರೆ ನೋಡಿದ್ರಲ್ಲ, ನಾಲ್ಕು ಮನೆಗಳು ತರ್ಟಿ ಫಾರ್ಟಿ ಸೈಟಲ್ಲಿ ಒಂದು ಮನೆಯಲ್ಲಿ ನೀವಿದ್ದು ಕೂಡ ಮೂರು ಮನೆಗಳನ್ನ ನೀವು ಬಾಡಿಗೆ ಕೊಡಬಹುದು. ಅಷ್ಟು ವಿಶಾಲವಾದಂತಹ ವಾತಾವರಣ, ವಾಸ್ತು ಪ್ರಕಾರವಾಗಿ ಕಟ್ಟಿರುವಂತಹ ಈ ಸುಂದರವಾದ ಮನೆ. ಸ್ನೇಹಿತರೆ, ನಾಲ್ಕು ಮನೆಗಳನ್ನ ನಾನು ತೋರಿಸಿದ್ದಾಯ್ತು. ಈಗ ನಾನು ಆಗ್ಲೇ ಹೇಳಿದಂಗೆ ಈಗಿನ ಜನ್ರೇಷನ್ಗೆ ಟ್ರೆಂಡಲ್ಲಿರುವಂತಹ ಶೀಟಿನ ಹೊದಿಕೆ ಹೇಗಿದೆ, ಸೊ ಹೇಗೆ ಮಾಡಿದ್ದಾರೆ ಟಾಪಲ್ಲಿ ಅಂತೇಳಿ ನೋಡ್ಕೊಂಬರೋಣ. ಪಾರ್ಟಿ ಮಾಡ್ಬೋದು, ಫಂಕ್ಷನ್ ಹಾಲ್ಗಳಿಗಾಗಿ ಯೂಸ್ ಮಾಡ್ಕೋಬಹುದು. ಎಷ್ಟು ದೊಡ್ಡದಾಗಿ ಫಂಕ್ಷನ್ ಹಾಲ್ಗಳು ಅಂದರೆ ನೀವು ಯಾವುದೇ ರೀತಿ ಫಂಕ್ಷನ್ಸ್ ಇದ್ರೂ ತುಂಬ ಖುಷಿಯಾಗಿ ಮಾಡ್ಕೋಬಹುದಾದಂತಹ ಎಲ್ಲ ವಾತಾವರಣಗಳು ಇಲ್ಲಿದೆ. ನೋಡ್ತಾ ಇರ್ಬೋದು, ನಾಲ್ಕು ಮನೆಗಳಿಗೆ ಸಪ್ರೇಟ್ ಸಪ್ರೇಟ್ ಟ್ಯಾಂಕ್ ವ್ಯವಸ್ಥೆ ಇದೆ. ರೂಮ್ ಕೂಡ ನೋಡ್ತಾ ಇರಬಹುದು, ತುಂಬಾ ಅಚ್ಚುಕಟ್ಟಾಗಿ ಫಿನಿಶ್ ಮಾಡಿದ್ದಾರೆ. ಯಾವುದು ಕಡಿಮೆ ಬಜೆಟ್ನಲ್ಲಿ ಮಾಡಿರುವಂತಹ ಮನೆಯಲ್ಲ, ತುಂಬಾ ಅತ್ಯುತ್ತಮ ಗುಣಮಟ್ಟದಲ್ಲಿ ಮಾಡಿರುವಂತಹ ಮನೆ. ಟಾಟಾ ಸ್ಟೀಲ್ ಶೀಟ್ಗಳಿಂದ ಹಾಗೆ ರಾ ಮೆಟೀರಿಯಲ್ ಕೂಡ ನೀವು ನೋಡ್ತಾ ಇರ್ಬೋದು, ತುಂಬಾ ಗುಣಮಟ್ಟದಲ್ಲಿ ಮಾಡಿರುವಂತಹ ಸುಂದರವಾದ ಮನೆ ಅಂತ ಹೇಳ್ಬಹುದು. ಈ ಸುಂದರವಾದ ಮನೆ ನಿಮಗೆ ಬೇಕಾ? ಹೆಚ್ಚಿನ ಮಾಹಿತಿಗೆ ಸ್ಕ್ರೀನಲ್ಲಿ ಬರ್ತಾ ಇರುವಂತಹ ನಂಬರ್ಗೆ ಸಂಪರ್ಕಿಸಿ.